Chickpete ವಿಧಾನಸಭಾ ಕ್ಷೇತ್ರದಲ್ಲಿ ಸ್ವಲ್ಪ ದಿನಗಳ ಹಿಂದೆ ಕೆಜಿಎಫ್ ಬಾಬು ಬಂದು ಚೆಕ್ ವಿತರಣೆ ಮಾಡೋದು, ಮನೆ ಕಟ್ಟಿಸ್ಕೊಡ್ತೀನಿ ಅಂತೆಲ್ಲ ಹೇಳಿದ್ರು. ಅವ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಸರ್?
ಈ ಬಾಬು ಅನ್ನೋನು, ಕೆಜಿಎಫ್ ಬಾಬು ಪುಣ್ಯಾತ್ಮ, ಹಿ ಟ್ರೈಡ್ his ಇದು ಏನು, ನಾನು ಒಂದು ಎಮ್ ಎಲ್ ಎ ಆಗಬೇಕು ಅಂತ ಅವ್ರ ಭಾವನೆಗಳು. ಸೊ ದುಡ್ಡು ಕಾಸು ಒಂದಷ್ಟು ಚೆಲ್ಲಿದ್ರು. ನಾನು ಹೇಳಿದೆ ಬಾಬುಗೊಂದು ದಿವಸ, ಗುರು ನೀನು ಗೆಲ್ತೀಯಾ ಗೆಲ್ಲೋಲ್ವೋ ಅದು ನಿನ್ನ ಹಣೆ ಬರ.
ಹ್ಮ್
Same thing with with me.
ಹ್ಮ್
ಈಗ ಏನು ಗೆಲ್ಲೋದೇನು, ಗೆದ್ದು ಬಿಟ್ಟ ಮೇಲೆ ಏನಾಗೋಗುತ್ತೆ, ನೀನು ಗೆಲ್ತೀಯ ಅಂತ ತಿಳ್ಕೊ, ಖುಷಿಯಾಗಿರು, ಬಟ್ ಕೆಲಸ ಮಾಡು ಅಂತ ಇಷ್ಟನ್ನು ಹೇಳಿದೆ ಅವನಿಗೆ.
ಹ್ಮ್
ಆಯಪ್ಪ ಹೇಳಿದ್ರು, ಹಮ್ ಆಪ್ ಜೋ ಬೋಲ್ ರೇ ಠೀಕ್ ಬೋಲ್ ರೇ ಸರ್ ಅಂತ ಹೇಳಿದ್ರು.
ಹ್ಮ್.
ಖುಷಿರೋ ಭಾಯ್ ಅಂತ ಹೇಳ್ಬಿಟ್ಟು ಕಳಿಸ್ಕೊಟ್ಟೆ. ಸೊ ಅವರು ಇದಕ್ಕೆ ವಿಧಾನಸಭಾ ಇದಕ್ಕೆ ಬರಬೇಕು ಅಂತ ಹೇಳ್ಬಿಟ್ಟು ತುಂಬ ಪ್ರಯತ್ನ ಪಟ್ಟರು. ಪಾಪ ಅವ್ರಿಗೆ ಆಗಲಿಲ್ಲ. ಯಾಕಂದರೆ ಜನರಿಗೆ ಬಹಳಷ್ಟು ನನ್ನ ಮೇಲೆ ಒಂದು ಪ್ರೀತಿ ಇದೆ. ನನ್ನ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದ ನನ್ನ ಜನರಿರಲ್ಲ, ಎಷ್ಟು ಖುಷಿಯಾಗಿದ್ದಾರೆ ಅಂದರೆ ಯಾವತ್ತೂ ಯಾರಿಗೂ ಅವರಿಗೆ ಒಂದು ರೂಪಾಯಿ ತೊಂದರೆ ನಾವು ಕೊಡೋಲ್ಲ. ಸೊ ಎಲ್ಲರೂ ಸಂತೋಷವಾಗಿದ್ದಾರೆ. ಕೆಲವರಿದ್ದೇ ಇರ್ತಾರೆ ಅಲ್ವಾ, ಹೊಟ್ಟೆ ಕಿಚ್ಚು ಹೌದು ಇದು ಅದೆಲ್ಲ ನಡೀತಾ ಇರ್ತದೆ. That is life.